ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಪೌರರಿಗೆ ಸ್ವರಕ್ಷಣೆ ತಾಲೀಮು, ಸೇನಾ ದಾಳಿಗೆ ಸಜ್ಜಾಗಲು ಎಲ್ಲ ರಾಜ್ಯಗಳಿಗೆ ಕೇಂದ್ರ ಸರ್ಕಾರ ಸೂಚನೆ. ಭಾರತದಿಂದ ನೀರಾಟ, ಪಾಕ್ಗೆ ಪ್ರಾಣಸಂಕಟ, ಸಿಂಧೂ ಒಪ್ಪಂದ ಅಮಾನತು ಬಳಿಕ 6 ಹೊಸ ಯೋಜನೆ. ಈ ವರ್ಷವೇ ಭಾರತ ವಿಶ್ವದ 4ನೇ ದೊಡ್ಡ ಆರ್ಥಿಕತೆ, 2028ರೊಳಗೆ ಮೂರನೇ ಸ್ಥಾನಕ್ಕೆ IMFನ ವರ್ಲ್ಡ್ ಔಟ್ ಲುಕ್ ವರದಿ ಭವಿಷ್ಯ. ಒಳಮೀಸಲು 2 ತಿಂಗಳಲ್ಲಿ ವರದಿ, ನಿಖರ ಮಾಹಿತಿ ನೀಡಲು ಸಿ.ಎಂ. ಸಿದ್ದರಾಮಯ್ಯ ಸಲಹೆ. ಟೆಸ್ಟ್ ಶ್ರೇಯಾಂಕ ಟೀಮ್ ಇಂಡಿಯಾಕ್ಕೆ 4ನೇ ಸ್ಥಾನ, ಏಕದಿನ ಮತ್ತು ಟಿ20 ವಿಶ್ವ ಕ್ರಿಕೆಟ್ ಶ್ರೇಯಾಂಕದಲ್ಲಿ ಭಾರತಕ್ಕೆ ಮೊದಲ ಸ್ಥಾನ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿಗಳು. ಉಳಿದಂತೆ ಕನ್ನಡ ಸಾಹಿತ್ಯ ಪರಿಷತ್ತಿನ 111ನೇ ಸಂಸ್ಥಾಪನಾ ದಿನಾಚರಣೆ, ಸಾಹಿತ್ಯ ಸಮ್ಮೇಳನಗಳು ಕನ್ನಡದ ಅಭಿವೃದ್ಧಿಗೆ ಪ್ರೇರಕ ಶಕ್ತಿಯಾಗಲಿ, ವೀರಪ್ಪ ಮೊಯ್ಲಿ. ವಾಹನಗಳಿಗೆ ಎಫ್ಸಿ ನೀಡಲು 32 ಕಡೆ ಎಟಿಎಸ್ ಸ್ಥಾಪನೆ, ಅಪಘಾತ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಈ ಕ್ರಮ. 75 ವರ್ಷ ಮೇಲ್ಪಟ್ಟವರ ಮನೆ ಬಾಗಿಲಿಗೆ ಪಡಿತರ, ಸುವಿಧಾ ಯೋಜನೆ ವಿಸ್ತರಣೆ, 1.30 ಲಕ್ಷ ಫಲಾನುಭವಿಗಳಿಗೆ ಅನುಕೂಲ. ಮಳೆಗೆ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಲು ಸೂಚನೆ, ವಿವಿಧ ಇಲಾಖೆಗಳ ಜತೆಗೆ ಸಭೆ ನಡೆಸಿದ ಪಾಲಿಕೆ ಅಧಿಕಾರಿ ವರ್ಗ, ಪ್ರವಾಹ ಪೀಡಿತ ಸ್ಥಳಗಳಿಗೆ ಭೇಟಿ. ಚೆಸ್ ಗ್ರ್ಯಾಂಡ್ ಮಾಸ್ಟರ್ ಚಾಂಪಿಯನ್ಶಿಪ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡ ಬೆಂಗಳೂರು.